ಛೇ, ನಂದಿನಿನ ಅರ್ಜೆಂಟ್ ಆಗಿ ಬಾ ಅಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ. ಅವ್ರ ಅಣ್ಣ ಪ್ರಭಾಕರ್ ಏನಾದ್ರು ಮನೆಯಿಂದ ಹೊರಗಡೆ ಹೋಗೋದಕ್ ಬಿಡದೆ ಮನೇಲೆ ಕೂಡಾಕಿದಾನ, ಅಥವಾ ನಂದಿನಿಗೆ ಇಷ್ಟ ಇಲ್ವಾ? ಛೇ, ನನ್ನ ನಂದಿನಿ ನನ್ಗೆ ಯಾವತ್ತೂ ಮೋಸ ಮಾಡಲ್ಲ. ಅವಳು ಬಂದೇ ಬರ್ತಾಳೆ, ಅವಳಿಗೋಸ್ಕರ ಕಾಯ್ಬೇಕು ಅಷ್ಟೇ.
ಸಾರಿ ಶ್ರೀಧರ್, ತುಂಬಾ ಕಾಯಿಸ್ಬಿಟ್ಟೆ ಅನ್ಸುತ್ತೆ. ಅದ್ ಸರಿ, ಇಷ್ಟು ಅರ್ಜೆಂಟಾಗಿ ಫೋನ್ ಮಾಡಿ ಬಾ ಅಂತ ಹೇಳಿದ್ರಲ್ಲ, ಏನ್ ವಿಷಯ? ನಮ್ಮ ಅಣ್ಣ ಏನಾದ್ರು ಫೋನ್ ಮಾಡಿ ಎದುರಿಸಿದ್ರ ಅಥವಾ ಬೈದ್ರ?
ನಿಮ್ಮ ಅಣ್ಣನ ವಿಷಯ ಆಗಿರ್ಲಿ ನಂದಿನಿ, ನೀನ್ ಯಾಕೆ ನಂದಿನಿ ಎರಡು ಮೂರು ದಿವಸದಿಂದ ಊಟ ಮಾಡ್ದೆ ಹಸ್ಕೊಂಡು ಅಳ್ತಾ ಇದ್ದೀ ಅಂತಲ್ಲ?
ಇನ್ನೇನ್ ಮಾಡ್ಲಿ ಶ್ರೀಧರ್, ನಿಮ್ಮನ್ನ ಪ್ರೀತಿ ಮಾಡಿದ್ಮೇಲೆ ಹಸ್ಕೊಂಡು ಇರ್ಲೇಬೇಕಲ್ವಾ? ಈಗಾಗ್ಲೇ ನಮ್ಮಣ್ಣ ಆಕಾಶನ ಹುಡ್ಗನ್ ಜೊತೆ ನನ್ ಮದ್ವೆ ಮಾಡ್ಬೇಕು ಅಂತ ತರಾ ತುರಿಲಿ ಓಡಾಡ್ತಿದ್ದಾರೆ. ಇಂಥ ವಿಚಾರನ ಕೇಳ್ಬಿಟ್ಟು ನೆಮ್ಮದಿಯಾಗಿ ಹೇಗ್ ಊಟ ಮಾಡ್ಲಿ, ಹೇಗ್ ನಿದ್ದೆ ಮಾಡ್ಲಿ ಅಂತ.
ನೀನ್ ಮಾತ್ರ ಅಲ್ಲ ನಂದಿನಿ, ಈ ನನ್ನ ಬಡಿಯ ಹೃದಯ ತುಂಬಾ ನೀನೇ ತುಂಬಿಕೊಂಡಿದೀಯ. ಈ ಪುಟ್ಟ ಹೃದಯ ತುಂಬಾ ನಿನ್ ಪ್ರೀತಿನೇ ತುಂಬಿಕೊಂಡು ನನಗ್ ನಾನೇ ಹುಚ್ಚರ ಆಗ್ಬಿಟ್ಟಿದ್ದೀನಿ. ಒಂದು ವೇಳೆ ನೀನೇನಾದ್ರೂ ನನ್ನಿಂದ ದೂರ ಆದ್ರೆ ಈ ಬಡಿಯ ಹೃದಯ ನಿಂತೋಗುತ್ತೆ ನಂದಿನಿ.
ಶ್ರೀಧರ್, ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ? ನಿಮ್ ಪ್ರೀತಿ ಕೊನೆವರೆಗೂ ಸಿಗ್ಬೇಕು ಅಂತ ಬಯಸೋಳು ನಾನು. ನಿಮ್ ಪ್ರೀತಿ ಕೊನೆವರೆಗೂ ಶಾಶ್ವತವಾಗಿ ನಂದಾಗುತ್ತೆ ಅಂದ್ರೆ ನೀವೇನ್ ಮಾಡಿದ್ರು, ನೀವೇನ್ ನಿರ್ಧಾರ ತಗೊಂಡ್ರು ನನ್ಗೆ ಒಪ್ಪಿಗೆ ಇದೆ ಶ್ರೀಧರ್, ಒಪ್ಪಿಗೆ ಇದೆ.
ನಂದಿನಿ, ನಾವಿಬ್ರು ಮದ್ವೆ ಆಗೋದಕ್ಕೆ ನಿಮ್ಮ ಅಣ್ಣ ಯಾವುದೇ ಕಾರಣಕ್ಕೂ ಒಪ್ಪೋಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ಈ ಪರಿಸ್ಥಿತಿಯಲ್ಲಿ ನಮ್ಗಿರೋದು ಒಂದೇ ದಾರಿ ಅಂದ್ರೆ ನಾವಿಬ್ರು ಎಲ್ಲಾದ್ರೂ ದೂರ ಹೋಗಿ ಮದುವೆ ಆಗೋದು ಒಳ್ಳೇದು ಅನ್ಸುತ್ತೆ.
ಅಬ್ಬಾ ಶ್ರೀಧರ್, ನಿಮ್ ಬಾಯಲ್ಲಿ ಇಂಥ ಮಾತಾ? ಇಂಥ ಮಾತ್ ಕೇಳ್ಬೇಕು ಅಂತ ಅದೆಷ್ಟ್ ದಿವ್ಸದಿಂದ ಕಾಯ್ತಾ ಇದ್ನೋ ಗೊತ್ತಿಲ್ಲ. ನಿಮ್ ಪ್ರೀತಿ ಕೊನೆವರೆಗೂ ನಂದಾಗುತ್ತೆ ಅನ್ನೋದಾದ್ರೆ ಉಟ್ಟು ಬಟ್ಟೆಲೆ ನಿಮ್ ಜೊತೆ ಬರಕ್ ರೆಡಿ ಇದೀನಿ. ಬನ್ನಿ ಶ್ರೀಧರ್, ಹೊರಡೋಣ.
ನಂದಿನಿ, ಅವಸರ ಪಡ್ಬೇಡ ನಂದಿನಿ, ನನಗೆ ಮಾಡ್ಬೇಕಾದ ಕೆಲಸ ಬೇಜಾನಿದೆ. ಅದನ್ನ ಎರಡು ಮೂರು ದಿವಸದಿಂದ ಮಾಡ್ಬಿಟ್ಟು ಬರೋ ಶುಕ್ರವಾರ ನಾವಿಬ್ರು ಎಲ್ಲಾದ್ರೂ ದೂರ ಹೋಗಿ ಮದುವೆ ಆಗೋಣ.
ಶ್ರೀಧರ್, ನೀವು ನಮ್ಮ ಮನೆಗೆ ಬಂದು ಮಧ್ಯರಾತ್ರಿ ನನ್ನ ಕರೆದ್ರು ನಾನು ಬರ್ತೀನಿ. ಮುಂದಿನ ಶುಕ್ರವಾರ ಶುಕ್ರವಾರದವರೆಗೂ ನಿಮ್ ನೆನಪಲ್ಲೇ ಕಾಯ್ತಾ ಇರ್ತೀನಿ ಶ್ರೀಧರ್.
ನಂದಿನಿ, ಈ ಒಂದು ಪ್ರೀತಿಗೋಸ್ಕರ ನಿನ್ನನ್ನೇ ನೀನು ತ್ಯಾಗ ಮಾಡ್ಕೊಳಕ್ ಸಿದ್ಧವಾಗಿರೋ ಈ ನಿನ್ನ ಪ್ರೀತಿ ಮುಂದೆ ಈ ಜಗತ್ತೇ ಶೂನ್ಯ ನಂದಿನಿ, ಶೂನ್ಯ.
ನಂದಿನಿ, ನನಗೆ ತುಂಬಾ ಕೆಲಸ ಇದೆ, ನಾನಿನ್ನು ಹೊರಡ್ತೀನಿ. ನಾವು ಮನೆ ಬಿಟ್ಟು ಹೋಗ್ತಾರೋ ವಿಷಯ ಯಾವುದೇ ಕಾರಣಕ್ಕೂ ನಿಮ್ಮ ಅಣ್ಣಂಗೆ ಹೇಳ್ಬೇಡ ನಂದಿನಿ, ಹೇಳ್ಬೇಡ.
ಇಲ್ಲ ಶ್ರೀಧರ್, ಖಂಡಿತವಾಗ್ಲೂ ಈ ವಿಚಾರನ ನಾನು ಯಾರಿಗೂ ಹೇಳಲ್ಲ.
ಸರಿ ಸರಿ.
ನನಗೂ ತುಂಬಾ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಓ ನಂದಿನಿ, ಏನ್ ನೀನು ಇಲ್ಲಿ? ಇವತ್ತು ನೀನು ಬರ್ತಡೆ, ಖುಷಿ ಖುಷಿಯಾಗಿ ಮನೇಲಿರೋದು ಬಿಟ್ಟು ಒಬ್ಳೆ ನಿಂತ್ಕೊಂಡು ಏನ್ ಮಾಡ್ತಿದೀಯ ನಂದಿನಿ? ನೋಡ್ ನಂದಿನಿ, ನೀನ್ ಬರ್ತಡೆ ಅಂತ ಈ ಗಿಫ್ಟನ್ನ ವಾಚ್ನ ತಂದಿನಿ, ಹಾಕೋ ನಂದಿನಿ.
ಬೇಡ ಆಕಾಶ್, ನೋಡಿ ದಯವಿಟ್ಟು ಈ ಗಿಫ್ಟು ಅದು ಇದು ಅಂತ ನನ್ನ ತಲೆ ತಿನ್ಬಿಡಿ. ದಯವಿಟ್ಟು ಇಲ್ಲಿಂದ ಹೊರಟೋಗಿ ಆಕಾಶ್.
ನಂದಿನಿ ನಂದಿನಿ, ನೀನ್ ನನ್ನ ಬಯಸಿ ಬಯಸಿ ಹತ್ರ ಬರ್ತಾ ಇರೋ ಈ ಆಕಾಶನ್ನ ದೂರ ಹೊರಟೋಗು ಅಂತ ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ ನಂದಿನಿ. ಪ್ಲೀಸ್, ಈ ಪ್ರೀತಿಯಿಂದ ತಂದಿರೋ ವಾಚನ್ನ ತಗೋ ನಂದಿನಿ, ಯಾಕೋ?
ಆಕಾಶ್ ಪ್ಲೀಸ್, ದಯವಿಟ್ಟು ನನ್ನ ಒಂಟಿಯಾಗಿರೋದಕ್ಕೆ ಬಿಟ್ಬಿಟ್ಟು ನೀವಿನ್ ಹೊರಟ್ಬಿಡಿ. ನನಗೆ ಗಿಫ್ಟ್ ಆಗಿ ತಂದಿರೋ ಈ ವಾಚ್ ನನಗೆ ದಯವಿಟ್ಟು ಬೇಡ, ಬೇಡ ಅಂದ್ರೆ ಬೇಡ.
ನಂದಿನಿ, ಇದು ಕೇವಲ ಟೈಮ್ ತೋರಿಸೋ ವಾಚ್ ಮಾತ್ರ ಅಲ್ಲ ನಂದಿನಿ, ಇದು ನನ್ನ ಪ್ರೀತಿಯ ಸಂಕೇತ, ನನ್ನ ಹೃದಯ ಬಡಿತ, ನನ್ನ ತೃಪ್ತಿಗೋಸ್ಕರ ನಾನು ತಗೊಳ್ಳೇಬೇಕು.
ಆಕಾಶ್, ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ಕಾಳಜಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಆದ್ರೆ ತಾಳಿ ಕಟ್ಟಿಸ್ಕೊಂಡು ಹೆಂಡತಿ ಅನ್ನೋ ಪಟ್ಟ ಕೊಟ್ಟು ನನ್ನ ಕೈಲಿ ಬದುಕೋಕ್ಕಾಗಲ್ಲ ಆಕಾಶ್.
ಯಾಕೆ ನಂದಿನಿ, ಯಾಕೆ? ನಾನು ನೋಡೋದಕ್ಕೆ ಸುಂದರವಾಗಿಲ್ವಾ? ಇಲ್ಲ ನೀನ್ ಮದುವೆ ಆಗೋ ಯೋಗ್ಯತೆ ನನಗಿಲ್ವಾ? ಬೇಡ ನಂದಿನಿ, ಬೇಡ. ಈ ಮನಸಾರೆ ಪ್ರೀತಿಸ್ತಾರೋ ಈ ಆಕಾಶನ್ನ ದೂರ ಹೋಗ್ಬೇಡ ನಂದಿನಿ, ದೂರ ಹೋಗ್ಬೇಡ.
ಆಕಾಶ್, ತಪ್ಪು ತಪ್ಪಾಗಿ ಯೋಚನೆ ಮಾಡಬೇಡಿ. ನೀವು ನೋಡೋಕೆ ತುಂಬ ಸುಂದರವಾಗಿದ್ದೀರಾ, ಹಾಗೆ ತುಂಬ ಯೋಗ್ಯವಾಗಿದ್ದೀರಾ ಕೂಡ. ಆದರೆ ಈಗಾಗಲೇ ನನ್ನ ಮನಸ್ಸನ್ನ ಒಬ್ರಿಗೆ ಒಪ್ಸಾಗಿದೆ. ದಯವಿಟ್ಟು ನನ್ನ ಮನಸ್ಸನ್ನ ನೋಯಿಸ್ಬೇಡಿ, ಇಲ್ಲಿಂದ ಹೊರಟ್ಬಿಡಿ ಆಕಾಶ್.
ನಂದಿನಿ, ನಿನ್ನ ಮನಸ್ಸು ಹೃದಯನ ನೀನು ಬೇರೆಯವ್ರಿಗೆ ಒಪ್ಪಿಸ್ಬಿಟ್ಟಿದ್ಯಾ, ಆದರೆ ನನ್ನ ಮನಸ್ಸು ಹೃದಯನ ನಾನು ನಿನಗೆ ಒಪ್ಪಿಸ್ಬಿಟ್ಟಿದ್ದೀನಿ ನಂದಿನಿ. ಪ್ಲೀಸ್ ನಂದಿನಿ, ಈ ಪುಟ್ಟ ಹೃದಯ ತುಂಬ ನಿನ್ನ ನೆನಪುಗಳೇ ಭದ್ರವಾಗಿ ಮುದ್ರೆ ಹಾಕ್ಬಿಟ್ಟಿದೆ ನಂದಿನಿ.
ಅದನ್ನು ಅಳಿಸೋದಕ್ಕೆ ಅದನ್ನು ಅಳಿಸೋದಕ್ಕೆ ಪ್ರಯತ್ನ ಮಾಡಿ ಪ್ಲೀಸ್.
ಆಕಾಶ್, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ. ನನ್ನ ಮನ್ಸಲ್ಲಿರೋ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ ಆಕಾಶ್. ನೋಡಿ, ಮನ್ಸೊಬ್ಬನಿಗೆ ಮೈಯೊಬ್ಬನಿಗೆ ಕೊಟ್ಟು ಜೀವನ ಮಾಡಕ್ಕೆ ನಾನೇನು ವ್ಯಭಿಚಾರ ಮಾಡ್ತಾ ಇಲ್ಲ. ನನ್ನ ಮನ್ಸಲ್ಲಿ ಶ್ರೀಧರ್ನ ಬಿಟ್ರೆ ಬೇರೆ ಗಂಡಸನ್ನ ಕಲ್ಪಿಸ್ಕೊಳ್ಳೋಕ್ಕೂ ನನ್ನ ಕೈಲಿ ಸಾಧ್ಯ ಇಲ್ಲ ಆಕಾಶ್, ಸಾಧ್ಯ ಇಲ್ಲ.
ನಂದಿನಿ, ನಿನ್ನ ಹೃದಯದಲ್ಲಿಟ್ಟೆ ಈ ಪ್ರೇಮ ದೇವತಾಗಿ ಪ್ರೀತಿಸ್ತೆ, ಆದ್ರೆ ನಿನ್ನ ಜೊತೆ ಮದುವೆಯಾಗಿ ಸಂಸಾರ ಮಾಡಬೇಕು ಅಂತ ಅಪಾರವಾದ ಕನಸನ್ನು ಕಟ್ಕೊಂಡೆ. ಆದ್ರೆ ಆ ಕನಸೆಲ್ಲ ಕನಸಾಗೆ ಉಳಿತು. ನಂದಿನಿ, ನೀನಾಡೋ ಮಾತು ಕೇಳಿ ನನಗೆ ಈ ಹೃದಯ ಚೂರಾಗ್ತಾ ಇದೆ ನಂದಿನಿ, ಚೂರಾಗ್ತಾ ಇದೆ.
ಆಕಾಶ್, ನಿಮ್ಮನ್ನ ನೋಯಿಸ್ಬೇಕು ಅನ್ನೋ ಉದ್ದೇಶ ಖಂಡಿತವಾಗ್ಲೂ ನನ್ನ ಮನ್ಸಲ್ಲಿಲ್ಲ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ಶ್ರೀಧರ್ನ ಬಿಟ್ಟು ಈ ಮನ್ಸ್ ಗಂಡ ಅನ್ನೋ ಪಟ್ಟನ ಇನ್ಯಾರಿಗೂ ಕೊಡ್ಲಿಕ್ಕೆ ನನ್ನ ಮನ್ಸು ಒಪ್ಪಲ್ಲ ಆಕಾಶ್, ಒಪ್ಪಲ್ಲ. ದಯವಿಟ್ಟು ನನ್ನ ಮರ್ತು ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ದಯವಿಟ್ಟು ನನ್ನ ಮರ್ತು ನನ್ನ ಮೇಲೆ ಅನುಕಂಪ ತೋರಿಸಿ ಆಕಾಶ್, ಅನುಕಂಪ ತೋರಿಸಿ.
ನಂದಿನಿ ನಂದಿನಿ, ನಿನ್ನ ಅನುರಾಗ ಬಯಸಿ ಬಂದ ನನ್ನನ್ನ ಅನುಕಂಪ ತೋರಿಸುವಂತ ಕೈ ಮುಗಿಬೇಡ ನಂದಿನಿ. ನಿನ್ನ ಪ್ರೀತಿ ಕಿತ್ಕೊಳ್ಳುವಷ್ಟು ನಾನು ಸ್ವಾರ್ಥಿಯಾಗಲಾರೆ. ನೀನಿಷ್ಟಪಟ್ಟವರನ್ನ ಮದುವೆಯಾಗಿ ಸುಖವಾಗಿರು ನಂದಿನಿ.
Thanks Akash, ತುಂಬಾ thanks. ನಿಮ್ಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ.
ನಂದಿನಿ ನಂದಿನಿ, ನಿಮ್ಮ ನನ್ನ ಮೇಲೆ ನಿಮಗೆ ಅಪಾರವಾದ ಕೃತಜ್ಞತೆ ಇದ್ರೆ ನಾನು ಈಗ ನಿಮಗೆ ಗಿಫ್ಟಾಗಿ ತಂದಿರೋ ವಾಚನ ತಗೊಳ್ಳಿ ನಂದಿನಿ. ಈ ಗಾಯವಾಗಿರೋ ಹೃದಯಕ್ಕೆ ಸ್ವಲ್ಪ ಸಮಾಧಾನ ಆದರೂ ಸಿಗುತ್ತೆ.
ನೋಡಿ ಆಕಾಶ್, ತಾಳಿ ಕಟ್ಟಿಸ್ಕೊಂಡಂತೂ ನಿಮ್ಮ ಕೈ ನಿಮ್ಮ ಹತ್ರ ಹೆಂಡತಿಯಾಗಿ ಬಾಳೋ ಅದೃಷ್ಟ ಅಂತೂ ನನಗಿಲ್ಲ. ಆದ್ರೆ ನೀವು ತಂದಿರೋ ವಾಚ್ನ ನಾನು ಕಟ್ಟಿಸ್ಕೊಂಡು ಕೊನೆವರೆಗೂ ನಿಮ್ಮ ಲೈಫಲ್ಲಿ ಒಬ್ಳು ಒಳ್ಳೆ ಸ್ನೇಹಿತೆಯಾಗಿರ್ತೀನಿ. ನೀವೇ ಅದನ್ನ ನಿಮ್ಮ ಕೈಯಾರೆ ನನ್ನ ಕೈ ಕಟ್ಟಿ ಆಕಾಶ್.
ನಂದಿನಿ, ನಿನ್ನ ಗಂಡನಾಗಿ ಕೈ ಬಿಡಬೇಕಂತ ಅಪಾರವಾದ ಕನಸನ್ನು ಕಟ್ಕೊಂಡೆ, ಆದರೆ ಕನಸೆಲ್ಲ ಕನಸಾಗೆ ಉಳಿತು. ಇವತ್ತಿನಿಂದ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.